ಇಲ್ಲಿ ಬಂದು ನೀವು ಫೋಟೋ ಮತ್ತು ವೀಡಿಯೋಸ್ ಎಲ್ಲನೂ ಮಾಡ್ಕೋಬೋದು. ನಾವು ಆ ಕಡೆಯಿಂದ ಈ ಕಡೆಯಿಂದ ಹೋಗಲ್ಲ, ಮತ್ತು ಆ ಕಡೆಯಿಂದ ಬರ್ತಾ ಇಲ್ಲಿ ಫೋಟೋ ವೀಡಿಯೋಸು ಮಾಡ್ತೀವಿ. ಹಿಂಗೂ ಹೋಗ್ಬೋದು, ಹಿಂಗೂ ಹೋಗ್ಬೋದು. ನಾವು ಈ ದಾರೀಲಿ ಹೋಗ್ತೀವಿ, ಈ ದಾರೀಲಿ ಹೋಗಲ್ಲ. ಯಾಕೆಂದರೆ ಅಲ್ಲಿ ಇಲ್ಲಿ ಲವರ್ಸ್ಗಳು ಕೂತಿರ್ತಾರೆ. ಗುರು, ನೀವು ಯಾರ್ಯಾರು Nandi Hills ಗೆ ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀರಾ ಇಲ್ಲ ಬರ್ತಾ ಇದ್ದೀರಾ, ನೀವು ಬೆಳಗಿನ ಜಾವ ಆರು ಗಂಟೆಗೆ ಬಂದರೆ ಒಳ್ಳೆಯದು. Nandi Hills ಗೆ ಹತ್ತು ಗಂಟೆ ಮೇಲೆ ಯಾರು ಬರೋಕ್ಕೆ ಹೋಗ್ಬೇಡ್ರಿ. ಹತ್ತು ಗಂಟೆ ಮೇಲೆ ಬರೋರು ನಮ್ಮಂಥವ್ರು ನಿಮ್ಮಂಥವ್ರಲ್ಲ. ಹತ್ತು ಗಂಟೆ ಮೇಲೆ ಬರೋರೆಲ್ಲ ಜಾಸ್ತಿ ಲವರ್ಸೇ ಆಗಿರ್ತಾರೆ. ಗುರು, ಈಗ ನಿಂತಿದ್ದೀವಲ್ಲ ನಾವು ಹೈಟು, ಸಮುದ್ರ ಮಟ್ಟದ ಸುಮಾರು ನಾಲ್ಕು ಸಾವಿರದ ಎಂಟುನೂರ ಐವತ್ತೊಂದು ಅಡಿ ಎತ್ತರದಲ್ಲಿದ್ದೀವಿ. ಅಷ್ಟು ಹೈಟಿಂದ ನಿಮಗೆ ನೋಡೋಕೆ ಯಾವ ಥರ ಕಾಣಿಸುತ್ತೆ ನೋಡಿ.